ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ ನರೇಂದ್ರ ಕುಮಾರ್ ಕೋಟ. ಬನ್ನಿ ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ ನರೇಂದ್ರ ಕುಮಾರ್ ಕೋಟ. ಮತ್ತೆ ಎಂದಿನಂತೆ ರವೀಂದ್ರನಾಥ್ ಠಾಗೂರ್ ಅವರ ಕವಿಯ ಸಾಲುಗಳು ಆರಂಭದಲ್ಲಿ ತೋರಣವಾಗಿ. ಮೂರ್ಖನೇ, ನಿನ್ನ ಶಿಲುಬೆಯನ್ನು ನೀನೇ ಹೊತ್ತು ನಡೆದು ಬಿಡು, ಓ ಭಿಕ್ಷುಕನೇ, ನಿನ್ನ ಮನೆಯಂಗಳದಲ್ಲಿ ನಿಂತು ಭಿಕ್ಷೆ ಬೇಡು. ಮತ್ತೆ ಅವರು ಮುಂದೆ ಹೇಳ್ತಾ ಹೋಗ್ತಾರೆ, ನಿನ್ನ ಎಲ್ಲ ದುಗುಡಗಳನ್ನು ಅವನ ಕೈಯಲ್ಲಿಟ್ಟು ಬಿಡು, ವಿಷಾದದಿಂದ ಎಂದಿಗೂ ಹಿಂದಿರುಗಿ ನೋಡದಿರು. ನಿನ್ನ ಶಿಲುಬೆಯ ನೀನೇ ಹೊತ್ತು ಬಿಡು, ನಿನ್ನ ಕರ್ಮಗಳು ನಿನಗೆ, ಅದರ ಬಗ್ಗೆ ನೀನೇ ಯೋಚನೆ ಮಾಡಬೇಕು. ಊರು ತುಂಬ ನೀನು ಬೇಡುವುದು ಬೇಡ, ನಿನ್ನ ಮನೆಯ ಅಂಗಳದಲ್ಲಿ ನಿಂತು ಭಿಕ್ಷೆ ಬೇಡು. ಅದರ ಅರ್ಥ, ನಿನಗೆ ಏನು ಬೇಕಾಗಿದೆ ನಿನ್ನ ಮನಸ್ಸಿನ ಅಂಗಳದಲ್ಲಿ, ಮನದಂಗಳದಲ್ಲಿ ನೀನು ಯೋಚನೆ ಮಾಡು ಎಂಬ ಅರ್ಥ ಆಗುತ್ತೆ. ಆಸೆಗಳ ನಿಟ್ಟುಸಿರು ದಾರಿ ಬೆಳಕುವ ದೀಪವನ್ನ ಹುಡುಕು ನೀನು. ಅಶುದ್ಧದ ಕೈಗಳಿಂದ ಪವಿತ್ರ ಉಡುಗೊರೆಯನ್ನ ಸ್ವೀಕರಿಸಲಾರದು, ಸ್ವೀಕರಿಸಬಾರದು. ಅಪ್ಪಟ ಪ್ರೀತಿಯಿಂದ ಕೊಟ್ಟರೆ ನಿರಾಕರಿಸಬಾರದು. ಅಪ್ಪಟ ಪ್ರೀತಿಯಿಂದ ಕೊಟ್ಟರೆ ನಿರಾಕರಿಸಬಾರದು. ಇದು ಬಹಳ ಅಪೂರ್ವವಾದಂಥ ಅನನ್ಯವಾದ ಸಾಲುಗಳು ಕಟ್ಟಿಕೊಡ್ತಾರೆ ಕವಿ ರವೀಂದ್ರರು. ನಿನ್ನ ದುಗುಡಗಳನ್ನು ಅವನ ಕೈಯಲ್ಲಿಟ್ಟು ವಿಷಾದದಿಂದ ಹಿಂದಿರುಗಿ ನೀ ನೋಡದಿರು. ನಿನ್ನ ಸಮಸ್ಯೆಗಳು, ನಿನ್ನ ಆತಂಕ, ನಿನ್ನ ದುಃಖ ಇನ್ನೊಬ್ಬರ ಕೈಲಿ ಕೊಡಬೇಡ, ನೀನೇ ಯೋಚನೆ ಮಾಡು. ಅವರವರ ನೋವುಗಳಿಗೆ, ಅವರವರ ದುಃಖಗಳಿಗೆ ಅವರೇ ಹೊಣೆಯಾಗುತ್ತಾರೆ, ಇತರರು ಹೊಣೆಯಾಗುವುದಿಲ್ಲ. ಒಳ್ಳೆಯ ಸಾಲಿದು, ಆ ಬಗ್ಗೆ ಯೋಚನೆ ಮಾಡು. ಆಸೆಗಳ ನಿಟ್ಟುಸಿರು ದಾರಿ ಬೆಳಗುವ ದೀಪವನ್ನ. ಆಮೇಲೆ ಹೇಳ್ತಾರೆ, ಪವಿತ್ರ ಅಶುದ್ಧ ಕೈಗಳಿಂದ ನೀನು ಪವಿತ್ರ ಉಡುಗೊರೆಯನ್ನು ಸ್ವೀಕರಿಸಬೇಡ. ನಮ್ಮ ಕೈಗಳು ಇವತ್ತು ಅಶುದ್ಧವಾಗುತ್ತಿದೆ. ಹೇಗೆ? ಲೇಡಿ ಮ್ಯಾಕ್ಬೆತ್ ಅಂತ ಶೇಕ್ಸ್ಪಿಯರ್ ಅಂದು ಯಾರ್ದೋ ನಾಟಕ ಇದೆ. ಅದರಲ್ಲಿ ಆ ಲೇಡಿ ಮ್ಯಾಕ್ಬೆತ್ ಏನ್ ಮಾಡ್ತಾಳೆ, ರಾತ್ರಿ ಹೊತ್ತಲ್ಲಿ ತನ್ನ ಕೈಗಳನ್ನು ತೊಳ್ಕೊಳ್ತಾ ಇರ್ತಾಳೆ. ತೊಳ್ಕೊಳ್ಳುವಾಗ ಅವಳು ಏನ್ ಹೇಳ್ತಾಳೆ, ಅಯ್ಯೋ ನನ್ನ ಕೈಗೆ ಅಂಟಿದ ರಕ್ತಗಳು ಹೋಗುವುದಿಲ್ಲ, ಅಯ್ಯೋ ನನ್ನ ಕೈಗೆ ಅಂಟಿದ ರಕ್ತಗಳು ತೊಳೆಯಲಾಗುವುದಿಲ್ಲ. ಅಂದರೆ ಕೈ ಶುದ್ಧವಾಗಿದೆ, ಮನಸ್ಸು ಅಶುದ್ಧವಾಗಿದೆ, ಹಾಗಾಗಿ ಅವಳಿಗೆ ಕೈಗಳು ಅಶುದ್ಧವಾಗಿ ಕಾಣುತ್ತಿದೆ.
ಹಾಗೆಂದ ಮಾತ್ರಕ್ಕೆ ಯಾರಾದರೂ ಪ್ರೀತಿಯಿಂದ ಕೊಟ್ಟಾಗ ಅದನ್ನು ನಿರಾಕರಿಸಬಾರದು, ಪ್ರೀತಿಯಿಂದ ಸ್ವೀಕರಿಸಿಕೊಳ್ಳಬೇಕು ಎಂಬುದು ಕೂಡ ಒಂದಿನ ಅರ್ಥ. ನಾನು ನಮಿಸುವಾಗ ನನ್ನ ನಮನಗಳು ತಲುಪಲಾರವು. ದೀನ ದಲಿತರಿಗೆ ಆಸರೆಯಾದಾಗ ನಿನ್ನ ಪಾದ ನಿನ್ನ ಪಾದ ಎಷ್ಟು ನಡೆದರೂ ಅಹಂಕಾರವು ಎಂದಿಗೂ ಸ್ಪರ್ಶ ಮಾಡಲಾರದು. ನಿನ್ನ ಬೆಚ್ಚಗೆ ರಕ್ಷಿಸುತ್ತಿದೆ ಆ ದೀನ ದಲಿತರ ಮುಗ್ಧರನು. ಇಲ್ಲಿ ಉಪಕಾರ ಮನೋಭಾವನ ಬಗ್ಗೆ ರವೀಂದ್ರು ಹೇಳ್ತಾರೆ ಅಂತ ಅನಿಸುತ್ತೆ ನನ್ನ ಅನಿಸಿಕೆ ಇದು. ಎಲ್ಲಿ ಅಂತ ಹೇಳಿದ್ರೆ, ನೀನು ಯಾರಿಗೆ ನೊಂದಿದ್ದಾರೆ, ಯಾರು ಬೆಂದಿದ್ದಾರೆ, ಯಾರಿಗೆ ತೊಂದರೆ ಆಗಿದೆ, ನೀನು ಅವರ ಬಗ್ಗೆ ಯೋಚನೆ ಮಾಡದೇ ಇದ್ದರೆ ನಮಿಸುವಾಗ ನನ್ನನ್ನು ತಲುಪೋದಿಲ್ಲ. ಅಂದ್ರೆ ದೇವರು ಹೇಳ್ತಾ ಇರುವಂಥದ್ದು, ನಿನ್ನ ನೀನು ಸೇವೆ ಮಾಡದೆ. ಅಂದರೆ ಒಂದು ಹಳೆಯ ಮಾತು ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾವೆಲ್ಲರೂ ಕೂಡ ದೇವರು ತುಂಬ ಬ್ಯುಸಿ ಇದ್ದಂತೆ, ನಾವೆಲ್ಲರೂ ದೇವರ ಪರವಾಗಿ ಬಂದವರು. ದೇವರ ಪರವಾಗಿ ಬಂದಿರುವಾಗ ಇಲ್ಲಿ ಒಂದೊಳ್ಳೆಯ ಕಾರ್ಯ ಮಾಡಬೇಕಂತೆ. ಒಳ್ಳೆಯ ಕಾರ್ಯವನ್ನು ಮಾಡುವುದ ಬಿಟ್ಟು, ಉಪಕಾರ ಮಾಡುವುದನ್ನು ಬಿಟ್ಟು ನೀನು ಅಪಕಾರ ಮಾಡ್ತಾ ಇದ್ದರೆ ನಿನ್ನನ್ನು ಸ್ವೀಕರಿಸೋದಿಲ್ಲ. ಯಾರಿಗೆ ನೋವಿದೆ, ಯಾರಿಗೆ ನೊಂದಿದ್ದಾರೆ ಅವರ ಬಗ್ಗೆ ನೀನು ಯೋಚನೆ ಮಾಡಬೇಕು. ಅವರ ಬಗ್ಗೆ ನಿನಗೆ ಎಷ್ಟು ಸಾಧ್ಯವೋ ಅಷ್ಟು ನೀನು ನೆರವನ್ನು ನೀಡುತ್ತಾ ಇರಬೇಕು. ಸ್ನೇಹಿತರಿಲ್ಲದ ದೀನ ದಲಿತ ಜನಮನಗಳನ್ನು ತಬ್ಬುವ ನಿನ್ನ ಹೃದಯ ಶ್ರೀಮಂತಿಕೆಯ ದಾರಿಯನ್ನು ಅರಿಯಿದೆನ್ನ ಹೃದಯವು ಅಲ್ವೇ? ಯಾರೂ ಇಲ್ಲ ನಿನಗೆ ಅಂದರೆ ಯಾರಿಗೂ ನೀವು ನೀನು ಸಹಾಯ ಮಾಡುವುದಿಲ್ಲ ಅಂತ ಆದರೆ ಅದು ಅಹಂಕಾರ ಆಗತ್ತೆ. ಅಂತ ಅಹಂಕಾರ ಇದ್ದಾಗ ನಾನು ಸ್ಪರ್ಶ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀನು ರಕ್ಷಣೆ ಮಾಡಬೇಕು ಆ ದೀನರನ್ನು, ಆ ದಲಿತರನ್ನು. ಯಾರಿಗೆ ನೋವುಂಡಿದ್ದಾರೆ ಅವರ ನೋವುಗಳನ್ನು ದೂರ ಮಾಡುವ ಪ್ರಯತ್ನ ನೀನು ಮಾಡಬೇಕಾಗುತ್ತದೆ. ಆವಾಗ ಹೃದಯ ಶ್ರೀಮಂತಿಕೆಯ ಜನ ಅಂತ ನಾವೇನು ಕರಿತೀವಲ್ಲ, ಅದು ಹೃದಯ ಶ್ರೀಮಂತಿಕೆ ಅಂತ ಹೇಳಿದ್ರೆ ಆ ನೋವನ್ನು ಅಳಿಸುವ ಮತ್ತು ಎಷ್ಟು ಸಾಧ್ಯವೋ ಎಂಬುದರ ಬಗ್ಗೆ ಯೋಚನೆ ಮಾಡುವ ಮನೋಭಾವನೆ ಉಂಟಲ್ಲ, ಅದು ಅದನ್ನು ನಾವು ಬೆಳೆಸ್ಕೊಂಡ್ರೆ ನಮ್ಮ ವ್ಯಕ್ತಿತ್ವ ಪರಿಪೂರ್ಣ ಅಥವಾ ವಿಕಸನವಾಗುವಂಥದ್ದು. ಈಗ ಇಷ್ಟೆಲ್ಲ ನಾವು ಮಾತಾಡ್ತೀವಿ, ಇಷ್ಟೆಲ್ಲ ಹೇಳ್ತೀವಿ, ಇದನ್ನು ನಾವು ಸಾಧಿಸುವುದು ಹೇಗೆ? ನರಗಳು, ನರಖಂಡಗಳು ಒತ್ತಡದಿಂದ ದೂರ ಹೋಗಬೇಕಲ್ಲ. ಅದಕ್ಕೆ ನಮ್ಮ ಡಾಕ್ಟ್ರು ಬಿ ವಿ ಪಟ್ಟಾಭಿರಾಮ್ ಅವರು ಒಂದು ಕಡೆ ಉಲ್ಲೇಖ ಮಾಡ್ತಾರೆ ಅವರು. ಅಂದರೆ ಅವ್ರು ಹೇಳುವಂಥದ್ದು, ಸ್ವಲ್ಪ ನಮಗೆ ನಾವೇ ಹೇಳಿಕೊಂಡು ಅದನ್ನು ಅನುಸರಣೆ ಮಾಡುವುದು ತೀರಾ ಕಷ್ಟ ಅಂತ ಅನಿಸ್ಬೋದು.
ಅಥವಾ ನಾವೇ ಅದನ್ನು ಧ್ವನಿಯನ್ನು ಮಾಡಿ ಅಥವಾ ಧ್ವನಿ ಮುದ್ರಿಸಿ ಅದನ್ನು ನಾವು ಕೇಳೋಕ್ಕಾಗತ್ತೆ. ಕೇಳೋಕ್ಕಾಗಲ್ಲ ಅಂತ ಆಗೋದಿಲ್ಲ. ಕೆಲವೊಮ್ಮೆ ನಮಗೆ ನಾವು ಸಲಹೆಯನ್ನು, ಸಂದೇಶವನ್ನು, ನಿರ್ದೇಶನವನ್ನು ಮಾಡಿಕೊಳ್ಳೋಕೆ ತುಂಬ ಕಷ್ಟ ಆಗ್ತದೆ. ಧಿಯಾಯೋನ ಪ್ರಚೋದಯಾತ್ ಸರಿ, ನಿನಗೆ ನೀನೇ ಪ್ರೇರಣೆಯಂತ ಒಂದು ಮಾತಿದೆ ಸರಿ, ಆದರೆ ಕೆಲವು ಕಡೆ ಆಗೋದಿಲ್ಲ ಅದು. ಅದಕ್ಕೆ ನಾವು ನಾವು ಏಕಾಗ್ರತೆಯನ್ನು ಸಾಧಿಸಲಿಕ್ಕೆ, ಮನಸ್ಸು ಸದಾ ನೆಮ್ಮದಿಯಿಂದ ಇರಲಿಕ್ಕೆ ಹತ್ತು ಪ್ರದೇಶಗಳ ಒಂದು ಗುರುತು ಮಾಡ್ಕೊಳ್ತಾರೆ ನೋಡಿ. ಮೊದಲನೇದು ಹಣೆ. ಹಣೆಯ ಭಾಗ ಬಹಳ ಶ್ರೇಷ್ಠವಾದದ್ದು. ನಮಗೆ ಅನಾರೋಗ್ಯ ಆದಾಗ ಮೊದಲು ಬರೋದು ತಲೆನೋವು. ತಲೆನೋವು ಬಂದಾಗ ಯಾವುದೆಲ್ಲ ಹಚ್ಕೊಳ್ತೀವಿ ನಾವು? ನೋವು ನಿವಾರಕವಾದಂಥ ಬಾಂಬುಗಳು ನಮ್ಮಲ್ಲಿವೆ, ಅದನ್ನು ಹಚ್ಕೊಳ್ತೀವಿ ಅಲ್ವೇ? ಅಥವಾ ಇನ್ನು ಇಷ್ಟು ಮಾತ್ರೆಗಳನ್ನು ನಾವು ಶರಣು ಹೋಗ್ತೀವಿ. ಇದು ಕೇಳ್ತಾರವರು, ನಾವು ಅದರ ಬದಲು ಆ ಹುಬ್ಬುಗಳ ನಡುವೆ ಹಣೆಯ ಕೇಂದ್ರೀಕರಣ ಮಾಡಿಕೊಳ್ಳಬೇಕು. ಪ್ರಾರ್ಥನೆ ಮಾಡುವಾಗ ನೋಡಿ, ಮಹಮ್ಮದಿಯರು ತಲೆಯನ್ನು ತಾಗಿಸುತ್ತಾರೆ, ಹಿಂದೂಗಳು ವಿಶೇಷವಾಗಿ ಅಲ್ಲಿ ತಿಲಕವನ್ನು ಇಡ್ತಾರೆ. ಇದನ್ನು ಗಮನಿಸಿಕೊಳ್ಳಬೇಕು. ಅಂದರೆ ಅಲ್ಲಿ ಒಂದು ನಾವು ಚಾಲನೆ ಕೊಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ಒಂದು ಜಾಗೃತರಾಗಲಿಕ್ಕೆ, ನೆಮ್ಮದಿಯನ್ನು ಕೊಡಲಿಕ್ಕೆ ಅದು ಹಣೆ ತುಂಬ ಮುಖ್ಯ. ನಾವು ಚಿಂತನೆಯನ್ನು ಮಾಡುವಾಗ ಚಿಂತನೆ ಮಾಡುವಾಗ ಅದರ ಬಗ್ಗೆ ಏಕಾಗ್ರತೆಯಿಂದ ಹಣೆಯಲ್ಲಿಯೇ ಹುಬ್ಬುಗಳ ನಡುವೆ ಏಕಾಗ್ರತೆಯನ್ನು ಮಾಡಿದಾಗ ಅತ್ಯಂತ ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಇನ್ನು ಕಣ್ಣುಗಳು, ಎರಡನೇದು ಕಣ್ಣುಗಳು. ಕಣ್ಣನ್ನು ಮುಚ್ಚಿಕೊಂಡು ದೀರ್ಘವಾದ ಶ್ವಾಸವನ್ನು ತೆಗೆದುಕೊಂಡು ಕಣ್ಣುಗಳನ್ನು ಬಲವಾಗಿ ಮುಚ್ಚಿಕೊಂಡು ನಂತರ ನಿಧಾನವಾಗಿ ಉಸಿರನ್ನು ಬಿಡುವಂಥದ್ದು. ಯೋಗಕ್ಕೆ ಹೋದವರಿಗೆ ಗೊತ್ತಿರ್ತದೆ, ಬ್ರೀತ್ ಇನ್ ಬ್ರೀತ್ ಔಟ್ ಅಂತ ಹೇಳ್ತಾರಲ್ವಾ. ಆಗ ಕೂಡ ನರಗಳಿಗೆ ಒಂದು ವಿಶ್ರಾಂತಿ ಸಿಗಲಿಕ್ಕೆ ಸಾಧ್ಯ ಇದೆ. ನಾಲಿಗೆ ಮತ್ತು ಕಿವಿಗಳು, ತುಟಿಯನ್ನು ಬಾಯೊಳಗೆ ಇಟ್ಟುಕೊಂಡು ಬಲಗೈಯಿಂದ ಎಡಕಿವಿಯನ್ನು, ಎಡಗೈಯಿಂದ ಬಲಕಿವಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಳ್ಳುವಂಥದ್ದು. ಆಮೇಲೆ ಕೈಗಳಿಂದ ಕಿವಿಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡೇ ನಿಧಾನವಾಗಿ ಉಸಿರನ್ನು ಬಿಡುವಂಥದ್ದು. ಇದು ಎರಡನೆಯ ಹಂತ. ಮೂರನೇ ಹಂತ. ನಾಲ್ಕನೇ ಹಂತ ಕುತ್ತಿಗೆ. ತಲೆಭಾಗವನ್ನು ನಿಧಾನವಾಗಿ ಬಲಗಡೆಗೆ ತಿರುಗಿಸಿ ದೀರ್ಘವಾದ ಉಸಿರು ತೆಗೆದುಕೊಂಡು ನಿಧಾನವಾಗಿ ಬಿಡುವುದು. ಹಾಗೆ ಎಡಗಡೆಗೆ ಉಸಿರು ತೆಗೆದುಕೊಳ್ಳುವುದು, ನಿಧಾನವಾಗಿ ಬಿಡುವಂಥದ್ದು. ಅಂದರೆ ಕುತ್ತಿಗೆಗೆ ನೋವಾಗದ ಹಾಗೆ, ಮುಂದೆಲ್ಲಾದರೂ ಬರುತ್ತಲ್ಲ ಸ್ಪಾಂಡಿಲೋಸ್ ಎಲ್ಲ ಬರುತ್ತಲ್ಲ, ಅದು ಬಾರದ ಹಾಗೆ. ಅದಕ್ಕೆ ಕುತ್ತಿಗೆಯನ್ನು ಉಸಿರು ತೆಗೆದುಕೊಂಡು ನಿಧಾನವಾಗಿ ಸ್ವಸ್ಥಾನಕ್ಕೆ ತರುವಂಥದ್ದು. ಬಲಗೈ ಬಲಗೈಯನ್ನು ಹಿಡಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಆ ಹಿಡಿಯನ್ನು ಭುಜದವರೆಗೆ ತೆಗೆದುಕೊಂಡು ಹೋಗಿ ನಂತರ ಕಾಲಿನವರೆಗೆ ನರಗಳನ್ನು ಬಿಗಿ ಹಿಡಿದು ನಿಧಾನವಾಗಿ ಬಲಗೈಯಿಂದ ಮೊಣಕಾಲುವರೆಗೆ ತಂದು ನಿಧಾನವಾಗಿ ವಿಶ್ರಾಂತಿಗೆ ಬರುವಂಥದ್ದು. ಎಡಗೈ ಎಡಗೈಯನ್ನು ಹಿಡಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಆ ಹಿಡಿಯನ್ನು ಭುಜದವರೆಗೆ ತೆಗೆದುಕೊಂಡು ಹೋಗಿ ನಂತರ ಕಾಲಿನವರೆಗೆ ನರಗಳನ್ನು ಬಿಗಿ ಹಿಡಿದು ನಿಧಾನವಾಗಿ ಎಡಗೈಯನ್ನು ಮೊಣಕಾಲವರೆಗೆ ತಂದು ವಿಶ್ರಾಂತಿ ಮಾಡುವಂಥದ್ದು. ಇನ್ನು ಎರಡು ಏಳನೇ ಹೆಜ್ಜೆ, ಎರಡನೇ ಹಂತದಲ್ಲಿ ಎರಡು ಕೈಗಳು ಹತ್ತು ಬೆರಳುಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡು ಕೈಗಳನ್ನು ನೇರವಾಗಿ ಇಟ್ಟು ದೀರ್ಘವಾಗಿ ಉಸಿರು ಎಳೆದುಕೊಳ್ಳುವುದು. ಉಸಿರನ್ನು ಬಿಗಿ ಹಿಡಿದು ನಂತರ ನಿಧಾನವಾಗಿ ಬಿಡಬೇಕು. ಎದೆ ಹೊಟ್ಟೆ ಮಲಗಿಕೊಂಡು, ಇದಿಷ್ಟನ್ನು ನಾವು ಮಲಗಿಕೊಂಡು ಮಾಡಬೇಕಾಗತ್ತೆ. ಮಲಗಿಕೊಂಡು ದೀರ್ಘವಾದ ಶ್ವಾಸವನ್ನು ತೆಗೆದುಕೊಂಡು ಹೊಟ್ಟೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ದೊಡ್ಡದು ಮಾಡಿಕೊಳ್ಳುವುದು. ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ನಂತರ ನಿಧಾನವಾಗಿ ಉಸಿರು ಬಿಡುತ್ತಾ ಹೊಟ್ಟೆಯನ್ನು ಒಳಗೆ ಎಳೆದುಕೊಳ್ಳುವುದು. ಇದನ್ನು ಅವರು ಮೂರು ಸಲ ಮಾಡಬೇಕಂತ ಹೇಳ್ತಾರೆ. ಇದರಿಂದ ಹೊಟ್ಟೆಯ ಭಾಗಗಳು, ನರಗಳು, ಖಂಡಗಳು ಅತ್ಯಂತ ವಿಶ್ರಾಂತಿಯನ್ನು ಪಡಲಿಕ್ಕೆ ಸಾಧ್ಯ ಇದೆ. ಒಂಬತ್ತನೇದು ಬಲಗಾಲು. ಬಲಗಾಲನ್ನು ನೇರವಾಗಿ ಚಾಚಿ ಕಾಲಿನ ಬೆರಳುಗಳನ್ನು ಮುಂದಕ್ಕೆ ತಂದು ದೀರ್ಘವಾದ ಶ್ವಾಸವನ್ನು ತೆಗೆದುಕೊಳ್ಳುವಂಥದ್ದು. ನಂತರ ಶ್ವಾಸವನ್ನು ಬಿಟ್ಟು ಆಮೇಲೆ ಬೆರಳುಗಳನ್ನು ಹಿಂದಕ್ಕೆ ಚಾಚಿ ದೀರ್ಘ ಶ್ವಾಸ ತೆಗೆದುಕೊಂಡು ಮತ್ತೆ ಶ್ವಾಸವನ್ನು ಬಿಟ್ಟು ಇದೇ ಕ್ರಮವನ್ನು ಮುಂದುವರಿಸಿದಾಗ ತೊಡೆಯ ಭಾಗದ ಪಾದದವರೆಗಿನ ಎಲ್ಲ ನರಗಳು, ನರಖಂಡಗಳು ಅತ್ಯಂತ ವಿಶ್ರಾಂತಿಯನ್ನು ಪಡೆಯುತ್ತವೆ. ಇನ್ನು ಎಡಗಾಲು ಕೊನೆಯದಾಗಿ, ಅಂದರೆ ಶಾರೀರಿಕವಾದ ವ್ಯಾಯಾಮ ಪೂರ್ತಿಯಾಗಿರಬೇಕು. ಈ ಎಲ್ಲ ವ್ಯಾಯಾಮವನ್ನು ಮಾಡ್ತಾ ಎಡಗಾಲು ಮತ್ತು ಬಲಗಾಲು, ಮೊದಲನೆಯದು ಹಣೆ, ಕಣ್ಣುಗಳು, ನಾಲಿಗೆ ಮತ್ತು ಕಿವಿಗಳು, ಕತ್ತು, ಬಲಗೈ, ಎಡಗೈ, ಎರಡು ಕೈಗಳು, ಎದೆ, ಹೊಟ್ಟೆ, ಬಲಗಾಲು, ಎಡಗಾಲು. ಇವು ಹತ್ತು ಹೆಜ್ಜೆಗಳಾದವಲ್ಲ. ಅವುಗಳನ್ನು ಒಂದು ಭವನ ಅಂದುಕೊಂಡ್ರೆ ನೀವು ಸಾಧಿಸಬೇಕಾದ ಗುರಿ ಒಂದು ದೊಡ್ಡ ಭವನದಲ್ಲಿ ಇದೆ. ಆ ಭವನಕ್ಕೆ ನಾವು ಪಾರ್ಲಿಮೆಂಟ್ ಅಂತ ಕರೀಬಹುದು, ಅದು ಅಸೆಂಬ್ಲಿ ಆಗಿರಬಹುದು.
ನೀವು ಅದರಲ್ಲಿ ಸ್ಥಾಪಿಸಿ ಆಡಳಿತ ನಡೆಸುತ್ತಿರುವ ದೊಡ್ಡ ಕಾರ್ಯಾಲಯವೇ ಆಗಬಹುದು, ಅಥವಾ ಇಂಟರ್ವ್ಯೂ ಹಾಲ್, ಅಥವಾ ಪರೀಕ್ಷಾ ಸೆಂಟರ್, ಅಥವಾ ಕೋರಿಕೆಗಳು ಇಲ್ಲದೆ ಹೋದರೆ ಪ್ರಶಾಂತವಾದ ಮಂದಿರವಾಗಿ ಆರೋಗ್ಯಕರವಾದಂಥ ವಾತಾವರಣ ಇರುವಂಥ ಪ್ರದೇಶ ಆಗಬಹುದು. ನಾನು ಹಿಂದಿನ ಸಂಚಿಕೆಯಲ್ಲಿ ಒಂದು ಕೊನೆಯಲ್ಲಿ ಉಲ್ಲೇಖ ಮಾಡಿದ್ದು ಮತ್ತೆ ನೆನಪಿಗೆ ತರ್ತಾ ಇದ್ದೇನೆ. ಈ ಎಲ್ಲ ಹತ್ತು ಮೆಟ್ಟಿಲನ್ನ ಇಟ್ಟುಕೊಂಡು ಯಾವಾಗಲೂ ನಾವು ಮೆಟ್ಟಿಲನ್ನ ನಂಬಬೇಕಾಗತ್ತೆ, ಲಿಫ್ಟನ್ನು ನಂಬಾರ್ದು. ಕರೆಂಟ್ ಹೋದರೆ ಲಿಫ್ಟಲ್ಲಿ ಹೋಗೋಕ್ಕಾಗಲ್ಲ, ಆದರೆ ಮೆಟ್ಟಿಲು ಸದಾ ನೀವು ಮೆಟ್ಲನ್ನು ಹತ್ತಾ ಹೋಗ್ಬೋದು. ನನ್ನ ಮೇಲೆ ನಂಬಿಕೆ, ನಾನು ಆಗ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ, ನಂಬಿಕೆ, ಗುರಿ, ವಿಶ್ವಾಸ, ಧೈರ್ಯ, ಜ್ಞಾಪಕ ಶಕ್ತಿ, ಮುನ್ನಡೆಯುವ ಒಂದು ಆತ್ಮಸ್ಥೈರ್ಯ, ಏಕಾಗ್ರತೆ, ದೂರವಾದ ಭಯ ಮತ್ತು ಇವೆಲ್ಲವನ್ನ ಸೇರಿಸಿಕೊಂಡು ಹೋದಾಗ ಯಶಸ್ಸು ಖಂಡಿತವಾಗಿ ಸಿಗುವಂಥದ್ದು ಅಂತ ಅವರು ಉಲ್ಲೇಖ ಮಾಡ್ತಾರೆ. ಆ ದಿಸೆಯಲ್ಲಿ ನಾವು ಯೋಚನೆ ಮಾಡಬೇಕು. ಹೇಳುವಾಗ ಬಹಳ ಸುಲಭವಾಗಿ ನಾವು ಮಾತಾಡ್ತೀವಿ, ಆದರೆ ಆ ಒಂದು ಗುರಿಯನ್ನು ಸಾಧಿಸುವಾಗ, ಆ ಒಂದು ಪ್ರಯತ್ನ ಮಾಡುವಾಗ ಅದು ತುಂಬ ಕಷ್ಟವಾಗಿರ್ತದೆ. ಹೇಗೆ ನಾವು ಆಳವಾಗಿ ಬೇರನ್ನು ಊರಬೇಕಾಗತ್ತೆ. ಆಳವಾಗಿ ಬೇರನ್ನು ಊರದೇ ಇದ್ದಾಗ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಕಥೆಯಲ್ಲಿ ಹೀಗೆ ಬರ್ತದೆ, ಇಬ್ಬರು ಕೃಷಿಕರಿದ್ರಂತೆ, ಒಬ್ಬ ಶ್ರೀಮಂತ ಕೃಷಿಕ, ಒಬ್ಬ ಬಡವ ಕೃಷಿಕ. ಅವರಿಬ್ಬರು ಕೂಡ ಒಂದೇ ಸಮಯದಲ್ಲಿ ಗಿಡವನ್ನು ಒಂದು ನೆಡ್ತಾರೆ. ಈ ಶ್ರೀಮಂತ ಕೃಷಿಕ ನಿತ್ಯವೂ ಕೂಡ ಅದಕ್ಕೆ ಬೇಕಾದ ನೀರು, ಗೊಬ್ಬರ ಎಲ್ಲ ಹಾಕ್ತಾ ಇದ್ದ. ಆದರೆ ಈ ಬಡ ಕೃಷಿಕ ಏನು ಮಾಡ್ತಾ ಇದ್ದ, ಅಪರೂಪಕ್ಕೆ ಒಮ್ಮೆ ಅದಕ್ಕೆ ಬೇಕಾದ ಗೊಬ್ಬರ ಮತ್ತು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದ. ಎರಡೂ ಮರಗಳು ಮೇಲಕ್ಕೆ ಬೆಳೆದವು. ಒಮ್ಮೆ ಬಿರುಗಾಳಿ ಬಂದಾಗ ಶ್ರೀಮಂತ ಕೃಷಿಕ ನೆಟ್ಟ ಮರ ಬಿದ್ದು ಬಿಟ್ಟಿತು, ಬೇರು ಸಹಿತ ಕಿತ್ತು ಮೇಲಕ್ಕೆ ಬಂತು. ಆದರೆ ಬಡವ ನೆಟ್ಟಂತ ಮರ ಹಾಗೇ ಇದ್ದಿತ್ತು. ಶ್ರೀಮಂತ ಕೃಷಿಕ ಹೋಗಿ ಕೇಳ್ತಾನೆ, ನಿನ್ನ ಮರ ಹಾಗೇ ಇದೆಯಲ್ಲ, ಬಿರುಗಾಳಿಗೆ ಬಂದರೂ ಅಲ್ಲಾಡದೆ ನನ್ನ ಮರ ಯಾಕೆ ಬಿದ್ದು ಹೋಯಿತು? ಹಾಗೆ ಹೇಳ್ತಾನೆ, ಅದನ್ನು ನೀವು ಅದಕ್ಕೆ ಬೇಕಾದ ಎಲ್ಲ ಆಹಾರವನ್ನು ಕೊಡ್ತಾ ಹೋದ್ರಿ, ಅದಕ್ಕೆ ಬೇರಿಗೆ ಅನ್ಸುತ್ತು, ನಾನು ಪ್ರಯತ್ನ ಮಾಡೋದೇ ಬೇಡ, ಎಲ್ಲ ಮೇಲೆ ಸಿಗ್ತಾ ಇದೆ, ಅದು ಮೇಲಕ್ಕೆ ಇದ್ಬಿಡ್ತು, ಆಳಕ್ಕೆ ಹೋಗಿಲ್ಲ. ಆದರೆ ನಾನೇನು ಮಾಡಿದೆ, ಬೇಕಾದಾಗ ಮಾತ್ರ ಕೊಟ್ಟೆ, ಹಾಗಾಗಿ ಅದು ತಾಯಿ ಬೇರು ಆಹಾರವನ್ನು ಹುಡ್ಕೊಂಡು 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 ಹೋಗಿ ಆಳವಾಗಿ ಅದು ಎಲ್ಲೆಲ್ಲೋ ತನ್ನ ಕಬಂಧವನ್ನು ಚಾಚಿತು, ಗಾಳಿ ಬಂದರೂ ಅದು ದೃಢವಾಗಿ ನಿಂತಿತು. ಅಂದರೆ ಅರ್ಥ, ನಾವು ಬಲವಾಗಿ ನಿಲ್ಲಬೇಕಾದರೆ ಜ್ಞಾನ, ಪ್ರಯತ್ನಗಳು ಬೇಕಾಗತ್ತೆ. ಎಲ್ಲವೂ ರೆಡಿಮೇಡ್ ಸಿಕ್ಕತ್ತಂತಾದರೆ, ಎಲ್ಲವೂ ನಮಗೆ ದೊರೆಯುತ್ತಂತಾದರೆ ಅಲ್ಲಿ ಯಾವ ಪ್ರಯೋಜನ ಇಲ್ಲ. ಹಾಗಾಗಿ ನಾವು ಯಾರು ಬಡವರಿದ್ದಾರೆ, ಕೃಷಿಕನಿದ್ದಾನೆ, ಅವರು ನೆಡುವ ಮರದಂತೆ ಆಗಬೇಕು. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೆ ನಮಸ್ಕಾರ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ ನರೇಂದ್ರ ಕುಮಾರ್ ಕೋಟ. ತಪ್ಪದೆ ಆಲಿಸಿ ಪ್ರತಿ ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.